ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದಲ್ಲಿ ಸಂಕಷ್ಟಗಳೇನೇ ಕಾಣಬಂದರೂ ತತ್ಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗುವಂತಹ ಭಕ್ತ ಬಾಂಧವರು ಗ್ರಾಮದಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ಶ್ರೀ ಆಂಜನೇಯ ಸ್ವಾಮಿ, ಲಕ್ಷ್ಮೀ ಪದ್ಮಾವತಿ ಕಲ್ಯಾಣ ವೆಂಕಟೇಶ್ವರ, ಶ್ರೀ ಸೋಮಲಿಂಗೇಶ್ವರ, ಶ್ರೀ ಶಕ್ತಿ ಬಲಮುರಿ ಗಣಪತಿ ದೇವಸ್ಥಾನ, ಶ್ರೀ ಕರಿಯಮ್ಮ ದೇವಿಯ ದೇವಸ್ಥಾನಗಳಲ್ಲಿ ಭಕ್ತ ಬಾಂಧವರ ಅನೇಕರು ಗ್ರಾಮದ ಹಾಗೂ ಕೌಟುಂಬಿಕ ಸಂಕಷ್ಟಗಳು ನಿವಾರಣೆಯಾಗಿ ಸರ್ವರಿಗೂ ಭಗವಂತನ ಶುಭಾನುಗ್ರಹ ದೊರೆಯಲೆಂಬ ಭಕ್ತಿಯಿಂದ ಪ್ರಾರ್ಥನೆ ಕೈಗೊಳ್ಳುವ ಮೂಲಕ ಸಂಕಲ್ಪ ಪೂಜೆಯೊಂದಿಗೆ ಪೂಜಾರಾಧನೆ ಮಾಡಿಸುವ ಮೂಲಕ ಗ್ರಾಮದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುವಂಥದ್ದು ಕುಳಗಟ್ಟೆ ಗ್ರಾಮಸ್ಥರ ವಿಶೇಷವಾಗಿದೆ. ಸಂಕಷ್ಟಹರ ಚತುರ್ಥಿಯ ನಿಮಿತ್ತವಾಗಿ ಸೇವಾಕರ್ತರಾಗಿರುವಂತಹ ಬುಸೇನಳ್ಳ್ಯರ ಹನುಮಂತಪ್ಪ ಹಾಗೂ ಮತ್ತವರ ಪರಿವಾರದವರು ರಾಂಪುರ ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮೀಜಿ ಮಹಾಸಂಸ್ಥಾನದ ಪೀಠಾಧೀಶ್ವರರಾಗಿರುವಂತಹ ಶ್ರೀ ಸದ್ಗುರು ಶಿವಯೋಗಿ ಶಿವಕುಮಾರ ಹಾಲಸ್ವಾಮೀಜಿಯವರನ್ನು ಭಕ್ತಿಪೂರ್ವಕವಾಗಿ ಬರಮಾಡಿಸಿಕೊಂಡು ದೇವಸ್ಥಾನದ ಆವರಣದಲ್ಲಿ ವಿಶೇಷ ರುದ್ರಾಭಿಷೇಕ ಪೂಜೆಯನ್ನು ನೆರವೇರಿಸುವ ಮೂಲಕ ಸಂಕಷ್ಟಹರ ಚತುರ್ಥಿಯ ನಿಮಿತ್ತವಾಗಿ ವಿಶೇಷ ಪೂಜಾ ಸೇವೆಯನ್ನು ಗಣಪತಿ ದೇವರಿಗೆ ಸಮರ್ಪಿಸುವ ಮೂಲಕ ಗ್ರಾಮಕ್ಕೆ ಹಾಗೂ ತಮ್ಮ ಪರಿವಾರಕ್ಕೆ ಬಂದಿರುವಂತಹ ಸಂಕಷ್ಟ ನಿವಾರಣೆಯಾಗಲೆಂದು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿದರು. ಪೂಜನೀಯ ಶ್ರೀಗಳವರು ರುದ್ರಾಭಿಷೇಕ ಸೇವೆಯನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿ ಶ್ರೀ ಗಣಪತಿಯ, ಶ್ರೀ ಆಂಜನೇಯ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ, ಶ್ರೀ ಗುರು ಹಾಲೇಶನ ಅನುಗ್ರಹವು ಕುಳಗಟ್ಟೆ ಗ್ರಾಮದ ಸರ್ವ ಭಕ್ತ ಬಾಂಧವರಿಗೆ ಲಭಿಸಲೆಂದು ಶುಭವನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾದಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ತಮ್ಮೊಂದಿಗೆ ಬಿತ್ತರಿಸಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ, ಕಾಮೆಂಟ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು. ದಾವಣಗೆರೆ.